ಏನು ಬಹಳಷ್ಟು ಚರ್ಚೆಗಳಾದಂಥ ಸಂದರ್ಭ, ಏನು ನಮ್ಮ ಸರ್ಕಾರ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಕೇಳಬೇಕಾಗಿರೋಂಥದ್ದು ವಿರೋಧ ಪಕ್ಷದವರ ಕೆಲಸ. ಅದೇ ರೀತಿ ಇವತ್ತು ನಾನು ವಿವೇಕಾನಂದರವರ ಹೇಳಿರೋಂಥ ಒಂದು ಮಾತನ್ನ ನಿಮ್ಮ ಹತ್ರ ಸ್ಮರಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೀವು ಹೋಗುವ ದಾರಿಯಲ್ಲಿ ಜಾಸ್ತಿ ಅಡೆತಡೆಗಳು ಇದ್ದರೆ ಮಾತ್ರ ಆ ದಾರಿ ಸರಿಯಾಗಿದೆ ಅಂತ ಹೇಳೋಂಥ ಮಾತನ್ನ ಇವತ್ತು ವಿರೋಧ ಪಕ್ಷದವರು ಅಡಚಣೆಗಳು ಮಾಡ್ತಾ ಇರಬೇಕು. ಅದನ್ನ ನಾವು ಸವಾಲನ್ನ ತೆಗೆದುಕೊಂಡು ಹಿಮ್ಮೆಟ್ಟಿಸ್ಕೊಂಡು ಕೆಲಸ ಮಾಡ್ತಾ ಇರಬೇಕು ಅನ್ನೋ ಒಂದು ಹಿರೀಕರ ಮಾತನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ವಿಚಾರದಲ್ಲಿ ವಿಶೇಷವಾಗಿ ಪ್ರತಿಯೊಬ್ಬರು ಅವರು ಗ್ಯಾರಂಟಿ ಬಗ್ಗೆ ಕೇಳಿ ಕೇಳಿ ಬೇಸರ ಆಗ್ಬಿಟ್ಟಿದ್ದಾರೆ. ಆದರೆ ಇವತ್ತೇನಾದ್ರು ಬದುಕನ್ನ ಗಾಂಧೀಜಿಯವರು ಹೇಳ್ದಂಗೆ ಒಬ್ಬ ಕಟ್ಟ ಕಡೆಯ ರೈತ ರೈತನಾಗ್ಲಿ ವ್ಯಕ್ತಿ ಆಗ್ಲಿ ಕಣ್ಣೀರು ಒರೆಸ್ಬೇಕು ಅಂತ ಅವತ್ತೇನು ಆಜ್ಞೆ ಮಾಡಿದ್ರು, ಅದರಂತೆ ಏನಾದ್ರು ನಡೀತಾ ಇದೆ ಅಂತಂದ್ರೆ ಕರ್ನಾಟಕ ಸರ್ಕಾರ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಮಾನ್ಯ ಸಭಾಧ್ಯಕ್ಷರೇ. ಸಂವಿಧಾನದ ಹಲವಾರು ಆಶಾವಾದಗಳನ್ನ ಪೂರಕವಾಗಿ ಜನರ ಬಗ್ಗೆ ಕಲ್ಯಾಣದ ವ್ಯವಸ್ಥೆನ ಇವತ್ತು ಸಮಗ್ರವಾಗಿ ಕೆಲಸ ಮಾಡ್ತಾ ಇರೋಂಥದ್ದು ನಮ್ಮ ಸರ್ಕಾರ ಅಂತ ಹೇಳಲಿಕ್ಕೆ ನನಗೆ ಎದೆ ತಟ್ಟಿ ಹೇಳಕ್ಕೆ ಸಂತೋಷ ಆಗುತ್ತೆ. ಇವತ್ತು ಬಹಳಷ್ಟು ಅಂಕಿಅಂಶಗಳ ಬಗ್ಗೆ ವಿರೋಧ ಪಕ್ಷದಲ್ಲಿ ಸದಸ್ಯರುಗಳೆಲ್ಲ ಕೆಲವರ ಪ್ರಶ್ನೆ ಮಾಡಿದ್ರು. ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನೊಬ್ಬ ಗ್ರಾಮೀಣ ಪ್ರದೇಶದಿಂದ ಬಂದಿರೋ ಶಾಸಕನಾಗಿ ಇವತ್ತು ಪ್ರತಿಯೊಬ್ಬರು ಬದುಕಿನಲ್ಲಿ ಏನಾದ್ರೂ ಕಟ್ಟುವಂತ ವಿಚಾರ ಆದ್ರೆ ಆರ್ಥಿಕವಾದಂತ ಭದ್ರತೆ ಕಂಡ್ರೆ ಮಾತ್ರ ಜೀವನ ಮುಂದೆ ಹೋಗಂತ ಪರಿಸ್ಥಿತಿಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಏಕಾಏಕಿ ಎರಡು ವರ್ಷದಲ್ಲಿ ಅವ್ರು ಗೊತ್ತಿದೆಯಲ್ಲ ಗೊತ್ತಿಲ್ಲ, ಇವತ್ತು ನಮ್ಮ ಪಿ ಡಬ್ಲ್ಯೂ ಡಿ ಮಾಜಿ ಮಂತ್ರಿಗಳಿದ್ದಾರೆ, ಸುನೀಲ್ ಕುಮಾರ್ ಅವರು ಇದ್ದಾರೆ, ಅಶೋಕಣ್ಣ ಅವ್ರು ಹೊಟ್ಟೋದ್ರು, ಎಲ್ಲಿ ಯತ್ನಾಳ್ ಸಾಹೇಬ್ರು ಇದ್ದಾರೆ. ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಜನರಿಗೆ ಜೋಬ್ ಜೋಬಿನ್ಗೆ ದುಡ್ಡು ಹಾಕಿರೋಂಥದ್ದು. ಯಾವುದೇ ಮಧ್ಯವರ್ತಿ ಇಲ್ಲ, ಯಾವ ಬ್ರೋಕರ್ಸು ಇಲ್ಲ, ಇಲ್ಲಿ ಯಾರನ್ನ ಯಾರು ಕೇಳಂಗಿಲ್ಲ. ಡೈರೆಕ್ಟ್ ಆಗಿ bank transfer D B T ಮೂಲಕ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿನ ರೈತರಿಗೆ ಇವತ್ತು ಸಾಮಾನ್ಯ ಜನರಿಗೆ ಪ್ರತಿಯೊಬ್ಬರಿಗೂ ದುಡ್ಡನ್ನ ಅವ್ರ ಜೋಬ್ಗೆ ತುರುಕಿ ನೀವು ಯಾರ ಬಗ್ಗೆ ಡಿಪೆಂಡ್ ಆಗೋ ಅವಶ್ಯಕತೆನೇ ಇಲ್ಲ ಅಂತ ಕೊಡ್ತಾರಂತ ವಿಶೇಷವಾದಂತ ಒಂದು ಸ್ಕೀಮ್ ಅನ್ನ ಯೋಜನೆ ಮಾಡಿರೋಂಥದ್ ಬಗ್ಗೆ ಮಾತಾಡಿ ಸರ್.
ಸನ್ಮಾನ್ಯ ಸನ್ಮಾನ್ಯ ರಂಗನಾಥ್ ಒಂದ್ ನಿಮಿಷ, ಬೇಡ ಬೇಡ. ಸನ್ಮಾನ್ಯ ಸನ್ಮಾನ್ಯ ಸಭಾಧ್ಯಕ್ಷ ಸ- ಒಂದೇ ಒಂದ್ ನಿಮಿಷ. ಅಲ್ಲ, ಅವ್ರಿಗೆ ಅವ್ರಿಗೆ ಒಂದೇ ಒಂದು ರಂಗನಾಥ್, ಅಲ್ಲ ಏನಿಲ್ಲ, ಇವರು ಏನ್ ಹೇಳ್ತಾ ಇದಾರೆ, ಅಲ್ಲ ಮಧ್ಯವರ್ತಿಗಳ ಹಾವಳಿ ಇಲ್ದಂಗೆ ನೇರವಾಗಿ ಫಲಾನುಭವಿಗಳಿಗೆ ಹಾಕ್ತಾ ಇದೀವಿ ಅಂತ ಹೇಳ್ತಾ ಇದಾರೆ.
ಐದು ನಿಮಿಷ ಆಗಂಗಿಲ್ಲ ಇವ್ರು ಮಾತಾಡೋದು.
ತುಂಬಾ ಸಂತೋಷ ರಂಗನಾಥ್ ಅವರೇ. ಆದ್ರೆ ಯಾಕೆ ಇವ್ರು ಸಮಿತಿಗಳು ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಕೊಟ್ಟು ತಾಲೂಕ್ ಲೆವೆಲ್ ಅಲ್ಲಿ ಅದಕ್ಕೊಂದು ಸಮಿತಿ ಮಾಡಿ ಅವ್ರನ್ನ ಯಾಕೆ ಇಟ್ಟಿದ್ದೀರಾ? ಜಿಲ್ಲಾವಾರು ಯಾಕೆ ಇಟ್ಟಿದ್ದೀರಾ?
ಆ ವಿಚಾರಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ನಾವ್ ಎಂ ಎಲ್ ಎಗಳಿಲ್ವಾ? ಬೇರೆ ಸಮಿತಿಗಳಿಗೆಲ್ಲ ನಮ್ಮ ಎಂ ಎಲ್ ಎಗಳನ್ನ ಅಧ್ಯಕ್ಷರು ಮಾಡ್ತೀರಿ.
ಆ ವಿಚಾರಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆ
ನೀವು ಮಾತಾಡೋದು ಮಾತಾಡಿ, ಮತ್ತೆ ಮಾತಾಡೋ ಮಾತು ಆಯ್ತು, ಮತ್ತೆ ನೀವು ನಾಳೆ ಮಾತಾಡುವಾಗ ಮಾತಾಡಿ.
ಇವ್ರಿಗೆ ಕೊಟ್ಟಾಗಿ ಸರ್ಕಾರಿ ಸರ್ಕಾರಿ ಎಕ್ಸ್ಚೇಂಜ್ ಅವ್ರಿಗೆ ದುಡ್ಡು ಕೊಟ್ಟು ಕಮಿಟಿ ಮಾಡಿದ್ರೆ
ಚರ್ಚೆ ಮಾಡಬೇಡಿ ರಂಗನಾಥ್, ನೀವು
ಟ್ರಾನ್ಸ್ಪರೆನ್ಸಿ ಆಗಿ ನೀವು ದುಡ್ಡು ಹಾಕ್ಮೇಲೆ ಈ ಸಮಿತಿಗಳು ಹಾಕ್ಬೇಕು.
ಆಯ್ತು, ನಾವು ನೀವು ಮಾತಾಡುವಾಗ ಮಾತಾಡಲ್ಲ.
ದಯಮಾಡಿ ಅದನ್ನ ತೆಗಿಬೇಕು. ಇದು ಕಾಂಗ್ರೆಸ್ ದುಡ್ಡಲ್ಲ, ಇದು ಎಲ್ಲ ಬಡವ್ರದ್ದು, ಅಲ್ಲಿ ಟ್ಯಾಕ್ಸ್ ದುಡ್ಡು.
ಈಗ ಅಲ್ಲ, ಆಯ್ತು, ಅದನ್ನ ಮಾತಾಡುವಾಗ ಮಾತಾಡಿ.
ದಯಮಾಡಿ ಅದನ್ನ ತೆಗಿಬೇಕು ಅಂತ
ಆಯ್ತು, ಇವತ್ತು ಬಹಳ ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದಾರೆ, ಅದಕ್ಕೂ ಉತ್ತರ ಹೇಳ್ತೀನಿ.
ರಂಗನಾಥ್, ನೀವು ಮಾತಾಡಿ. ಟೈಮ್ ಅಪ್. ಇಲ್ಲ, ಆಯ್ತು, ಫೈವ್ ಮಿನಿಟ್ಸ್ ಅಂತ ಹೇಳಿದ್ರಿ, ಆಯ್ತು
ಈಗ ಪ್ರತಿಯೊಂದು ಹಂತದಲ್ಲೂ ಮಾನಿಟರ್ ಮಾಡೋಂಥ ಅಕೌಂಟಬಿಲಿಟಿ ಇರೋಂಥ ಒಂದು ಸಂಸ್ಥೆ ಇರಬೇಕು. ಯಾವುದೇ ಕಾರಣಕ್ಕೂ ಅದು ಇರ್ಕೂಡ್ದು ಅಂತ ಹೇಳಿ ಕಾಂಗ್ರೆಸ್ ಪಕ್ಷ ಬಡವರ ಬಗ್ಗೆ ಚಿಂತನೆ ಮಾಡೋಂಥ ಹಿನ್ನೆಲೆಯಲ್ಲಿ ನೀವುಗಳು ಮ್ಯಾನೇಜ್ ಮಾಡಿ ಅಂತ ಹೇಳಿ point zero zero one percent ಖರ್ಚು ಮಾಡಿ point zero zero one point zero zero one.
ಎಂ ಎಲ್ ಎಸ್ ಮಾಡಿ, ಇನ್ನೂರ ಇಪ್ಪತ್ನಾಲ್ಕು ಜನ M L S ಮಾಡಿ, M L S ಬಡವರು ಎಲ್ಲ ಮಕ್ಕಳು ಮಾಡಿ.
ಆಯ್ತು, ನೀವು ಮಾತಾಡುವಾಗ ಮಾತಾಡಿ. ಇವರು ಯಾಕೆ ನೀವು ಮಾತಾಡ್ತೀರಿ? ಸಮಯ ಇತ್ತು, ನೀವು ನಾಯಕರಾಗಿದ್ದೀರಿ, ಒಂದು ಪತ್ರ ಬರೆಯಿರಿ ಸರ್ಕಾರಕ್ಕೆ, ಸರಿಪಡಿಸ್ಲಿಕ್ಕೆ ಆಗುದಿಲ್ಲ.
ಅಲ್ಲಿ ಎಂ ಎಲ್ ಎಗೆ ಅವಕಾಶ ಐತಿ.
ಅವರು ನಿಮ್ಮನ್ನು ಸರಿಪಡಿಸ್ಲಿಕ್ಕೆ ಇಲ್ಲಿ, ನೀವು ಅವರನ್ನು ಸರಿಪಡಿಸ್ಲಿಕ್ಕೆ ಆಗುದು, ನನಗೆ ನಿಮ್ಮನ್ನು ಸರಿಪಡಿಸ್ಲಿಕ್ಕೆ ಆಗುದಿಲ್ಲ ಇಲ್ಲಿ.
ಮಾನ್ಯ ಸಭಾಧ್ಯಕ್ಷರೇ,
ಅದು ಬಿಟ್ಟು ಬಿಡಿ. ಈಗ ಅವ್ರು ಮಾತಾ ಮಾತಾಡ್ತಾ ಮುಗಿಸ ಮುಗಿಸಿ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ,
ನೀವು ಮಾತಾಡುವ ಮತ್ತೆ ಮಾತಾಡಿ.
ಇವಾಗ ಹೆಂಗಾಗ್ಬಿಟ್ಟಿದೆ ವಿರೋಧ ಪಕ್ಷದಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ಪಕ್ಷದ ಊಟ ಪಾಂಡವರಲ್ಲಿ ಊಟ ಹೋಗಿ ಮಾಡೋದು, ಕೌರವರಲ್ಲಿ ಹೋಗಿ ಅವರು ಪಕ್ಷವನ್ನು ಮಾಡೋಂಥದ್ದು.
ರಂಗನಾಥ್ ಬೇಗ ಕಂಟಿನ್ಯೂ ಮಾಡಿ, ಫಿನಿಶ್ ಮಾಡಿ. ಓಕೆ
ಅಂದ್ರೆ ಪಾಂಡವರ ಜೊತೆನೂ ಸಂಬಂಧ ಇಟ್ಕೊಳೋದು, ಕೌರವರ ಜೊತೆನೂ ಸಂಬಂಧ ಇಟ್ಕೊಳೋದು. ಈಗ ನಮ್ಮನ್ ಬಂದ್ಬಿಟ್ಟು ನಿಮ್ ಕೈಲಿ ಕೊಡಕ್ಕಾಗಲ್ಲ ಯಾವ್ದೇ ಗ್ಯಾರಂಟಿ ಸ್ಕೀಮ್ ಅಂತ ನಮ್ಮನ್ನ ರೇಗಿಸೋದು, ಅಲ್ಲೋಗ್ಬಿಟ್ಟು ನಾವೇ ಕೊಡ್ತಾ ಇದೀವಿ ಗ್ಯಾರಂಟಿ ಸ್ಕೀಮ್ ಅಂತ ಹೇಳ್ಕೊಳ ಅಂತ ಪರಿಸ್ಥಿತಿ ವಿರೋಧ ಪಕ್ಷದವರು ಆಗ್ಬಿಟ್ಟಿದೆ.
ಓಕೆ
ಅದಕ್ಕೊಂದ್ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮನೆ ದುಡ್ಡು ಕೊಡ್ತೀರೇನ್ರಿ? ಅದು ಸರ್ಕಾರ, ಕರ್ನಾಟಕ ಸರ್ಕಾರದ ದುಡ್ಡು.
ಅದಕ್ಕೊಂದ್ ಮಾತು ಹೇಳಲಿಕ್ಕೆ ಇಚ್ಛೆ ಸುರೇಶ್, ನೀವು ಹುಟ್ಟೂರ್ಗೆ ನೀವು ಲಿಂಕ್ ಏನಾದ್ರು ಕೂಡ ಕಟ್ಟಿಪಡಿಸಿದೀರಾ?
ಮನೆ ದುಡ್ಡು ಕೊಟ್ಟಂಗೆ
ನೀವು ಹುಟ್ಟೂರ್ಗೆ ಲಿಂಕ್ ಏನಾದ್ರು ನೀರ್ ಹರ್ಸಕ್ಕೆ ಅಡ್ಡಿಪಡಿಸಿದೀರಾ?
ರಂಗನಾಥ್, ನೀವು ಸಬ್ಜೆಕ್ಟ್ ಮಾತಾಡಿ.
ನಿಮ್ಗೆ ಯಾವ್ದೇ ಹಕ್ಕಿಲ್ಲ ಮಾತಾಡಕ್ಕೆ. ಇವತ್ತು ನೀವು ಅದಕ್ಕೊಂದ್ ಮಾತು ಹೇಳ್ತೀನಿ, ಈಗ ನಿಮ್ ಪುಣ್ಯ ಇದ್ರೆ ಪುಣ್ಯ ಇದ್ರೆ ಪುಣ್ಯ ಇಲ್ಲಡಿ ನಿಮ್ಗೆ
ರಂಗನಾಥ್ ಅವರೇ, ನೀವು ಸಬ್ಜೆಕ್ಟ್ ಮಾತಾಡಿ. ಆಗ ಮಾತಾಡಿ, ಅವ್ರು ಮಾತಾಡಿ ಮಾತಾಡಿ, ನೀವು ಮಾತಾಡಿ, ಮತ್ತೆ ಮಾತಾಡಿ.
ಸುರೇಶಣ್ಣ ಸುರೇಶಣ್ಣ ಕೇಳ್ಕೊಳ್ಳಿ ಇಲ್ಲಿ, ಪ್ರತಿ ಹಂತದಲ್ಲೂ ನೀವು ಬರೀ ಮಾತಾಡೋದ್ರಿಂದ ಅಡಚಣೆ ಮಾಡೋದ್ರಿಂದ
ನೀವು ಮತ್ತೆ ರಂಗನಾಥ್ ಅವರೇ, ನೀವು ಸಬ್ಜೆಕ್ಟ್ ಡೈವರ್ಟ್ ಆಗಬೇಡಿ.
ಬುದ್ಧಿವಂತರ ಜೀವನವನ್ನ ಬಡವರ ಬಗ್ಗೆ ಚಿಂತನೆ ಮಾಡೋಂಥ ಆಲೋಚನೆ ಇರಬೇಕು. ಅದಕ್ಕೊಂದು ಪುಣ್ಯ. ಇವತ್ತು ಕುಣಿಗಲ್ ತಾಲೂಕಲ್ಲಿ ನೀವು ಹುಟ್ಟಿರೋ ಒಂದು ಪುಣ್ಯ, ಆ ತಾಲೂಕಿಗೆ ನೀವು ಮೋಸ ಮಾಡ್ತಾ ಇದ್ದೀರಿ.
ರಂಗನಾಥ್
ಪುಣ್ಯ ಇಲ್ಲದವರು ಅವ್ರಿಗೆ ಹೇಳ್ತಾ ಇದ್ದೀನಿ, ಅದಕ್ಕೆ ಸುರೇಶ ಕೇಳ್ಕೊಳ್ಳಿ ಇಲ್ಲಿ, ನಾನು ಹೇಳೋದ್ ಕೇಳ್ಕೊಳ್ಳಿ.
ನಾನು ಇದೇ
ಆದ್ಮೇಲೆ ತೆಗೆದು ಎಲ್ಲ ನೀವು ಆರ್ಡರ್ ಇಲ್ಲ, ಎಲ್ಲ ಆರ್ಡರ್ ಇಲ್ಲ, ನೀವೇ ಆರ್ಡರ್ ಇಲ್ಲ, order ಬಗ್ಗೆ ಮಾತಾಡ್ತೀವಿ.
I not yielded. ಅದಕ್ಕೆ ಒಂದ್ ಮಾತು ಹೇಳ್ಬೇಕು ಅಂತಿದ್ದೀನಿ ಸಭಾಧ್ಯಕ್ಷರೇ, ಪುಣ್ಯ ಇಲ್ಲದವರು ಹುಣ್ಣಿಮೆಗೆ ಹೋದರು ಒಂದೇ, ಅದೇ ರೀತಿ ಅಮಾವಾಸ್ಯೆಗೆ ಹೋದ್ರು ಒಂದೇ. ನೀವು ಇವತ್ತು ಎಷ್ಟೇ ನೀವು ಅಡಚಣೆ ಮಾಡಿದ್ರು ಗ್ಯಾರಂಟಿ ಸ್ಕೀಮಿನ ಏನಾದ್ರೂ ಇದರ ಹೆಗ್ಗಳಿಕೆ ಬರ್ಬೇಕು ಅಂದ್ರೆ ಕಾಂಗ್ರೆಸ್ ಮಾತ್ರ.
ಇಲ್ಲಿ ನೋಡಿ, ಅಲ್ಲಿ ಆ ಕಡೆ ಆ ಕಡೆ ಯಾಕೆ ನೋಡ್ತೀನಿ ರಂಗನಾಥ್ ಅವರೇ?
ಯಾವ ಕಾರಣಕ್ಕೋಸ್ಕರ ಇವರು ಇಷ್ಟೆಲ್ಲ ತೆಗಳ್ತಾರಲ್ಲ? ಏನ್ ಮಹಾರಾಷ್ಟ್ರದಲ್ಲಿ, ಡೆಲ್ಲಿಲಿ, ಎಲ್ಲಾ ಕಡೆನೂ ಇವತ್ತಿನ ದಿನ ಇಡೀ ಕರ್ನಾಟಕದ ಗ್ಯಾರಂಟಿ ಸ್ಕೀಮ್ ಅಳವಡಿಸ್ಕೊಂಡಿದಾರಪ್ಪ ಬಿಜೆಪಿಯವರು. ಅವರು ಸರ್ಕಾರ ಬಂದ ತಕ್ಷಣ ಏನ್ ಹೇಳಿದ್ರು, ಯಾವುದೇ ಕಾರಣಕ್ಕೂ ಒಂದೇ ಒಂದ್ ಗ್ಯಾರಂಟಿ ಸ್ಕೀಮ್ ಕೊಟ್ಬಿಟ್ರೆ ನಾವು ಇವತ್ತೇ ನಿಮ್ ಶರಣಾಗ್ತೀವಿ ಅಂತಂದ್ರು. ಎರಡೂವರೆ ವರ್ಷ ಆಯ್ತು, ಯಾವ ಬಹಳ ಚೆನ್ನಾಗಿ ಹೋಗ್ತದೆ ಸರ್ಕಾರ, ಎಲ್ಲೂ ತೊಂದರೆ ಇಲ್ಲ. ಅವ್ರು ಬೇಕಾಗಿರೋಂಥ ಅನುದಾನಗಳನ್ನು ಹೆಚ್ಚು ಕಮ್ಮಿ ಅವ್ರು ಕೊಟ್ಟಿರೋಷ್ಟೇ ಹಿಂದಿನ ಸರ್ಕಾರದಲ್ಲಿ ಚೆನ್ನಾಗೇ ಕೊಡ್ತಾ ಇದೀವಿ. ಇವತ್ತೆಲ್ಲದಕ್ಕಿಂತ ಹೆಚ್ಚಿಗಾಗಿ ಮೂವತ್ತು ಕೋಟಿ ರೂಪಾಯಿ ಪ್ರತಿ ತಿಂಗಳು ಪ್ರತಿಯೊಬ್ಬರು ಶಾಸಕರ ಕ್ಷೇತ್ರಕ್ಕೆ ಹೋಗ್ತಾ ಇದೆ ಮಾನ್ಯ ಸಭಾಧ್ಯಕ್ಷರು. ಅವರೇ ಲೆಕ್ಕ ಹಾಕೊಳ್ಳಿ, ಮುನ್ನೂರು ರೂಪಾಯಿ ಪ್ರತಿ ವರ್ಷ ಹೋಗ್ತಾ ಇರೋಂಥದ್ದಿದೆ. ಇವ್ರು ಇದಕ್ಕಿಂತ ಇನ್ನೇನ್ ಬೇಕು? ಇವತ್ತು ಅವ್ರು ಅವ್ರು ಖುಷಿ ಬೀಳ್ಬೇಕು. ನನ್ನ ಸಂದರ್ಭದಲ್ಲಿ ನಾನೊಬ್ಬ ಎಂ ಎಲ್ ಆದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸವಿಲಿ ಪ್ರತಿಯೊಂದು ಒಬ್ಬ ಬಡಸ್ತನದಲ್ಲಿ ಇರುವಂತವ್ರಿಗೆ ಇವತ್ತು ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಕೊಡ್ತಾ ಇರೋಂಥದ್ದು ನನಗೂ ಆ ಒಂದು ಎಲ್ಲ ಒಂದ್ ಕಡೆ ಕ್ರೆಡಿಟ್ ಬರುತ್ತೆ ಅನ್ನೋದನ್ನ.
ರೈಟ್,
ಇವತ್ತು ಮೊನ್ನೆ ಸಭಾಧ್ಯಕ್ಷರೇ, ಈಗ ಐದು ನಿಮಿಷ ಇನ್ನೂ ಸ್ಟಾರ್ಟ್ ಈಗ ಮೊನ್ನೆ ಸಭಾಧ್ಯಕ್ಷರೇ ನಾನು ಟೋಟ್ಲಿ ಮಾನ್ಯ ಸಭಾಧ್ಯಕ್ಷ ಐದು ಐದೇ ನಿಮಿಷ ಇನ್ನು ಸ್ಟಾರ್ಟೇ ಮಾಡಿಲ್ಲ ಆಗ್ಲೇ.
ಇಲ್ಲ ಇಲ್ಲ ಇಲ್ಲ, ಆಯ್ತು, ನಾಳೆ ಮಾತಾಡಿ. ಏ ಕಾಲ್ ಸ್ಟಾರ್ಟ್ ಟುಮಾರೋ ಅಲ್ಲ, ಟುಮಾರೋ ಕಾಲಿಂಗ್ ಅಟೆನ್ಷನ್ ಅಲ್ಲ ಅಲ್ಲ ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು, ನಾಳೆ ಕಂಟಿನ್ಯೂ ಮಾಡಿ. ಅಲ್ಲ ಆಯ್ತು, ಅದಕ್ಕೆ ನಾನು ಸ್ಟಾರ್ಟ್ ಮಾಡಲಿಲ್ಲ ಅಲ್ಲ, ನಾಳೆ ಮಾಡಿ.
ಮಾನ್ಯ ಸ ಅವ್ರ ಅಡ್ಡಿಪಡಿಸಿದ್ರು ಕಂಪ್ಲೀಟ್ ಮಾಡ್ತೀನಿ ಹೋಗ್ಲಿ.
ಈಗ ನಮಗೆ ಕಾಲಿಂಗ್ ಅಟೆನ್ಷನ್ ತಗೊಳ್ಬೇಕು.
ಆಯ್ತು, ಎರಡು ವಿಚಾರ ಹೇಳ್ಬೇಕು. ಒಂದು, ಇವತ್ತು ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಂತ್ರಿಗಳಿದ್ದಾರೆ ಪರಮೇಶ್ವರ್ ಸಾಹೇಬರು. ನಮ್ಮ ತಾಲೂಕಲ್ಲಿ ಇವತ್ತು ಎಲ್ಲ ಮೀ ಇದು ನಮ್ಮ ಸರ್ಕಾರ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ನನ್ಗೆ ಬಹಳ ಸಂತೋಷ ಇವತ್ತು. ಆದರೆ ಎಲ್ಲ ಒಂದ್ ಕಡೆ ಇವಾಗ ಶಿವಲಿಂಗಣ್ಣ ಹೇಳಿದ್ರು, ನಬಾರ್ಡ್ ಅಲ್ಲಿ ಲೋನ್ ಕೊಡ್ತಾರಂತ ವಿಚಾರದಲ್ಲಿ ಅನ್ಯಾಯ ಆಗಿರೋದ್ರಿಂದ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗ್ತಿದೆ. ಇವತ್ತು ನಾನು ಕೋಆಪರೇಟಿವ್ ಸೆಕ್ಟರ್ ಅಲ್ಲಿ ಏನ್ ನಮ್ಮ ಸರ್ಕಾರದಲ್ಲಿ ನಡೀತಾ ಇರೋಂಥದ್ರಲ್ಲಿ ಕುಣಿಗಲ್ ತಾಲೂಕಿಗೆ ಎಲ್ಲ ಒಂದ್ ಕಡೆ ಅನ್ಯಾಯ ಆಗ್ತಿದೆ. ಆ ಲೋನ್ಗಳು ಕೊಡುವಂತ ವಿಚಾರದಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ಚುನಾವಣೆಗೆ ಎಲ್ಲ ಆರ್ ಟಿ ಸಿಲಿ ಸಾಲ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ದುಡ್ಡೇ ಕೊಟ್ಟಿಲ್ಲ ಮಾನ್ಯ ಸಭಾಧ್ಯಕ್ಷ. ಇದನ್ನ ನಮ್ಮ ಮಂತ್ರಿಗಳಿಗೆ ಅರ್ಥ ಆಗುತ್ತೆ, ಇನ್ಚಾರ್ಜ್ ಮಂತ್ರಿಗಳಿಗೆ, ಪರಮೇಶ್ವರ್ ಸಾಹೇಬ್ರಿಗೆ. ಯಾವ ಕಾರಣಕ್ಕೋಸ್ಕರ ಕುಣಿಗಲ್ಗೆ ಅನ್ಯಾಯ ಆಗಿದೆ ಅನ್ನೋದು ಅವ್ರು ಸರಿಪಡಿಸ್ಬೇಕು, ಅವ್ರು ಸಮರ್ಥಿಸ್ಕೋಬೇಕು, ನನಗೆ ಬರ್ಬೇಕು ರಕ್ಷಣೆಗೆ. ಒಂದು ಎರಡನೇದು, ಒಂದು ಸಾವಾಯ್ತು ಮಾನ್ಯ ಸಭಾಧ್ಯಕ್ಷ. ಒಂದು ಹೆಣ್ಣು ಮಗಳು ಸುಮಾ ಅಂತ ಒಂದು ಸಾವಾಯ್ತು. ಅವಳು ಸಾಫ್ಟ್ವೇರ್ ಇಂಜಿನಿಯರ್. ನಮ್ಮಲ್ಲಿ ಇಂಜಿನಿಯರಿಂಗ್ ಅಲ್ಲಿ ಸ್ಕೋರ್ಸ್ ಮಾಡ್ತಾರೆ. Scored around nine point five out of ten, that is too high. ಆ ಹೆಣ್ಣು ಮಗಳು ಹೋಗಿ ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಬೆಂಗಳೂರಲ್ಲಿ ಸೇರ್ಕೊಂಡು ಐವತ್ತು ಸಾವಿರ ರೂಪಾಯಿ ಸಂಬಳ ಸಿಗಂತ ಸಂದರ್ಭ ನಾಲ್ಕು ತಿಂಗಳಿಗೆ ಅವಳನ್ನ ಲೇ ಆಫ್ ಮಾಡ್ತಾರೆ. ಯಾವ ಕಾರಣಕ್ಕೋಸ್ಕರ ಲೇ ಆಫ್ ಮಾಡ್ತಾರೆ? ಇಂಗ್ಲಿಷ್ ಬರೋದಿಲ್ಲ ಅಂತ ಲೇ ಆಫ್ ಮಾಡ್ತಾರೆ. ಅದಾದ್ಮೇಲೆ ಐದು ತಿಂಗಳು ಅವಳು ತನ್ನ ಇಂಗ್ಲಿಷ್ ಲ್ಯಾಂಗ್ವೇಜ್ ನ ಕಲೀಲಿಕ್ಕೆ ಪ್ರಯತ್ನ ಮಾಡಂತ ಸಂದರ್ಭದಲ್ಲಿ ಮನೆಯ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿರೋ ಸಂದರ್ಭದಲ್ಲಿ ಅವಳು ತಡಿಲಿಕ್ಕಾಗದಲ್ಲಿ ಕೆರೆಗೆ ಹಾರಿ ಬಿದ್ದು ಸಾವನ್ನಪ್ಪುತ್ತಾಳೆ.
ಇವತ್ತು ನಾನು ಎಲ್ಲ ಮಾನ್ಯ ಎಲ್ಲ ಶಾಸಕ ಮಿತ್ರರು ಇದ್ದಾರೆ. ಇವತ್ತು ನಾನು ಪ್ರತಿ ಬಾರಿ ನಾನು ಎಲ್ಲೇ ಹೋದ್ರೂ ವಿದ್ಯಾಭ್ಯಾಸದ ಬುನಾದಿ ಶಕ್ತಿ ಮಾತಾಡ್ತಿರ್ತೀನಿ. ತಂದೆಯವರ ಆಸೆ ಎಲ್ಲರಿಗೂ. ಇವತ್ತು ಮೆಡಿಕಲ್ ಅಲ್ಲಿ ಹನ್ನೆರಡು ವರ್ಷದ ಒಳಗಡೆ ಮೂರು ಭಾಷೆ ಕಲಿಬೋದು ಮಾನ್ಯ ಸಭಾಧ್ಯಕ್ಷರೇ. ಇವತ್ತು ನಮಗೆ ಕನ್ನಡ ಪ್ರೇಮದ ಕನ್ನಡ ಬೇಕು, ಜಾಗತಿಕ ಭಾಷೆ ಆದ ಇಂಗ್ಲಿಷ್ ಬೇಕು, ಮತ್ತು ರಾಷ್ಟ್ರೀಯ ಭಾಷೆ ಆದಂತ ಹಿಂದಿ ಬೇಕು. ಇವತ್ತೇನಾದ್ರೂ ಇಂಥ ಮಕ್ಕಳ ಇವತ್ತು ಸಾವಾಗಿದ್ದ ಹೆಣ್ಮಗಳು ಜಸ್ಟ್ because ಅವಳಿಗೆ ಇಂಗ್ಲಿಷ್ ಬರ್ದೇ ಇರೋದ್ರಿಂದ, ಇಂಗ್ಲಿಷ್ ಶಾಲೆ ಇಲ್ಲದೆ ಇರೋದ್ರಿಂದ, ನಾನು ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಸಾಹೇಬ್ರಿಗೂ ನಿಮಗೂ ಮತ್ತು ಎಲ್ಲರಿಗೂ ನಾನು ಮನವಿ ಮಾಡ್ತಾ ಇರೋದೇನು ಅಂತಂದ್ರೆ, ಇವತ್ತು ಹೇಗಾದ್ರೂ ಮಾಡಿ ಕನ್ನಡದ ಭಾಷೆ ಯಾವ ರೀತಿ ಒತ್ತು ಕೊಡ್ತಾ ಇದೀವಿ ಅದೇ ರೀತಿ ಜಾಗತಿಕ ಭಾಷೆ ಆಂಗ್ಲ ಭಾಷೆಯ ಶಾಲೆಗಳನ್ನ ಹೆಚ್ಚಿನದಾಗಿ ಓಪನ್ ಮಾಡಬೇಕು ಅಂತ ನಾನು ಕೈ ಮುಗಿದ್ಕೊಂಡು ಕೇಳ್ಕೊತಾ ಇದ್ದೀನಿ ಮಾನ್ಯ ಸಭಾಧ್ಯಕ್ಷರೇ.
ಓಕೆ,
ಇನ್ನೊಂದು ಲಾಸ್ಟ್ ಡಿಲಿಮಿಟೇಷನ್. ಇವತ್ತು ನಾನು ಮೆಡಿಕಲ್ ಫೀಲ್ಡ್ ಅಲ್ಲಿ ಇರೋದ್ರಿಂದ ನಾನು ಒಂದು ಎಲ್ಲರ ಹತ್ರ ಹಂಚ್ಕೋತಾ ಇದ್ದೀನಿ.
ರಾಜ್ಕುಮಾರ್ ಇದೆ, ಆಯ್ತು ಮಾತಾಡಿ ಬೇಗ.
ಕರ್ನಾಟಕದ ಒಂದ್ ನಿಮಿಷ ಸರ್, ಇದೊಂದು ಇದು ಬಹಳ ಇಂಪಾರ್ಟೆಂಟ್, ನಿಮ್ಗೂ ಒಳ್ಳೇದು. ಕರ್ನಾಟಕದಲ್ಲಿ ನೈನ್ಟೀನ್ ಫಿಫ್ಟೀಸ್ ಅಲ್ಲಿ ಫ್ಯಾಮಿಲಿ ಆಕ್ಟ್ ಬಂತು, ಫ್ಯಾಮಿಲಿ ಪ್ಲಾನಿಂಗ್. ಆ ಟೈಮಲ್ಲಿ ಇಡೀ ಇಂದಿರಾ ಗಾಂಧಿ ಅವರು ಏನ್ ಘೋಷಣೆ ಮಾಡಿದ್ರು ಅಂತ ಸಂದರ್ಭ ನೈನ್ಟೀನ್ ಸೆವೆಂಟೀಸ್ ಅಲ್ಲಿ ಘೋಷಣೆ ಮಾಡಿದ ಸಂದರ್ಭದಲ್ಲಿ ಕರ್ನಾಟಕದವರು ಎಲ್ಲ ನಮ್ಮ ತಂದೆದಿರು ನಮ್ಮ ತಾತಿರೆಲ್ಲ ಇದು ಇಂದಿರಾ ಗಾಂಧಿ ಅವರು ಕೊಟ್ಟಿದ್ದಂತ ಘೋಷಣೆ ಪ್ರಕಾರ ಫ್ಯಾಮಿಲಿ ಪ್ಲಾನಿಂಗ್ ಅಲ್ಲಿ ಒಂದು ಕುಟುಂಬಕ್ಕೆ ಎರಡು ಮಕ್ಕಳು ಮಾಡ್ಕೋಬೇಕು ಅಂತ ಸಿರ್ಸಾ ವಹಿಸಿ ಅದಕ್ಕೆ ಭದ್ರಾದ್ರು. ಇವತ್ತೇನಾಗಿದೆ ಅಂತ ಅಂದ್ರೆ ಉತ್ತರ ಪ್ರದೇಶದಲ್ಲಿ, ಅಸ್ಸಾಮಲ್ಲಿ, ಬಿಹಾರಲ್ಲಿ ಯಾವ
ಅಣ್ಣ, ಹಿಂದೂಗಳು ಮಾತ್ರ.
ಆಯ್ತು ಬೇಗ ಮುಗಿಸಿ.
ಫ್ಯಾಮಿಲಿ ಪ್ಲಾನಿಂಗ್ ಮಾಡಿದಲ್ಲ ಮಕ್ಕಳುಗಳು ಹೆಚ್ಚಿಂದಾಗ್ಬಿಟ್ಟು ನಾವು ಫ್ಯಾಮಿಲಿ ಪ್ಲಾನಿಂಗ್ ಭದ್ರಾಗಿರೋಂಥ ಹಿನ್ನೆಲೆಯಲ್ಲಿ ಡಿಲಿಮಿಟೇಷನ್ ಮಾಡುವಂತ ಸಂದರ್ಭದಲ್ಲಿ ಸೌತ್ ಇಂಡಿಯಾಗೆ, ದಕ್ಷಿಣ ಭಾರತಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಬಿಜೆಪಿಯವರು.
ಅಣ್ಣ, ಡಾಕ್ಟ್ರೆ, ಡಾಕ್ಟ್ರೆ ಒಂದ್ ನಿಮಿಷ, ಡಾಕ್ಟ್ರೆ ಒಂದ್ ನಿಮಿಷ.
ಓಕೆ, ಆಯ್ತು,
ಇವತ್ತು ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಏನು ಕರ್ನಾಟಕದ ಕಷ್ಟಪಟ್ಟಿರುವಂತ tax money devolution four point seven ಇಂದ ತ್ರೀ ಪಾಯಿಂಟ್ ಸಿಕ್ಸ್ ತಂದಿದ್ದಾರೆ.
ಎರಡು ಮಕ್ಕಳನ್ನು ಅನುಸರಿಸುವುದು ಹಿಂದೂಗಳು ಮಾತ್ರ, ಮುಸಲ್ಮಾನರಲ್ಲ.
ಯಾರಿಗೂ ಗೊತ್ತಿಲ್ಲ, ಒನ್ ಪರ್ಸೆಂಟ್ ಕಡಿಮೆ ಆಗಿದೆ. ಎಪ್ಪತ್ತು ಸಾವಿರ ಕೋಟಿ ಕೇಂದ್ರ ಸರ್ಕಾರ ಬರ್ಬೇಕಾದ್ರೆ ನಮ್ಗೆ ಬರುವಂತದ್ದು ಮೂವತ್ತೆರಡು ಸಾವಿರ ಕೋಟಿ. ಮಾನ್ಯ ಸಭಾಧ್ಯಕ್ಷರೇ, ಭಾರತದ ಸರ್ಕಾರದ ಒಕ್ಕೂಟ ಏನಾರು ಇರ್ಬೇಕಾದ್ರೆ ಎಲ್ಲ ಒಂದ್ ಕಡೆ ಇದು ವ್ಯತ್ಯಾಸನ ಅಸಮತೋಲನ ಸರಿಪಡಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳುಗಳು ಅಸ್ಸಾಮಿಂದ ಏನು ಇವಾಗ ಬರ್ತಾ ಇದೆ ಕರ್ನಾಟಕಕ್ಕೆ, ನಮ್ಮ ಮಕ್ಕಳುಗಳು ಬಿಹಾರ ಮತ್ತು ಉತ್ತರ ಪ್ರದೇಶಕ್ಕೆ ಹೋಗಿ ಕೆಲಸ ಮಾಡ್ಬೇಕಾಗತ್ತೆ.
ಓಕೆ, ಆಯ್ತು, ಓಕೆ.
ಸರಿಪಡಿಸ್ಬೇಕಾದ್ರೆ ನೀವು ಮಾತಾಡಕ್ಕೆ ಅವಕಾಶ ಕೊಡ್ಬೇಕು ಎರಡು ನಿಮಿಷ.
ಇಲ್ಲ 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 ಇಲ್ಲ, ಯಾವ್ದು ರೆಕಾರ್ಡ್ ಹೋಗುದಿಲ್ಲ.
ಇದನ್ನ ನಾನು ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸಭಾ ಅಮಿತ್ ಶಾ ಅವರು ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಲ್ಲ ಅಂತ ಎಂ ಪಿ ಸೀಟ್ಸ್ ನ.
ಮತ್ತೆ ಕಾಲಿಂಗ್ ಅಟೆನ್ಷನ್ ತಗೊಳ್ಳಿ. ಓಕೆ, ನಮ್ಮ ಡಾಕ್ಟರ್ ಚಂದ್ರಮಣಿ
ನಾನೊಂದು ಮಾತು ಹೇಳ್ತೇನೆ, ಇವತ್ತು ಕರ್ನಾಟಕ ಗಳನ್ನ ಹತ್ತು ಹನ್ನೆರಡು ಜಾಸ್ತಿ ಮಾಡ್ಬೋದು, ಆದರೆ ಉತ್ತರ ಪ್ರದೇಶದಲ್ಲಿ ಎಂಬತ್ತಿರೋದನ್ನ ನೂರ ಎಂಬತ್ತು ಸೀಟ್ಸ್ ಆಗುತ್ತೆ. ನೀವು ಎಂ ಪಿ ಮೂಲಕ ಹಂಚಂತ ಹಣ ಇವತ್ತು ಕರ್ನಾಟಕದಲ್ಲಿ ನಾವು ಕಟ್ತಾರಂತ ಟ್ಯಾಕ್ಸ್ ಐದು ಲಕ್ಷ ಕೋಟಿ, ಐದು ಲಕ್ಷ ಕೋಟಿಲಿ ನಾವು ನೂರು ರೂಪಾಯಿ ಕಟ್ಟರೆ ಕರ್ನಾಟಕಕ್ಕೆ ಅವ್ರು ನಮ್ಗೆ ಕೊಡ್ತಾ ಇರೋದು ಹದಿಮೂರು ರೂಪಾಯಿ ಮಾನ್ಯ ಸಭಾಧ್ಯಕ್ಷ.
ಆಯ್ತು, ಕೇಳುದಿಲ್ಲ ಪಾತ್ರ ಈಗ ಮುಗಿಸ್. ಚಂದ್ರ ಇಲ್ಲ, ಬೇಮನ್ ಬೇಮನಟಿ ನಾಯಕ್
ಈ ಇದು
ಅಯ್ಯ ಆಗುದಿಲ್ಲ ಅದು.
ಆಯ್ತು ಆಯ್ತು.
ಆಗುತ್ತೆ ಅನ್ನೋದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಭೀಮನ ಟೈಮ್, ಭೀಮನಟ್ಟಿ ನಾಯ್ಕ್,
ಮಾನ್ಯ ಸಭಾಧ್ಯಕ್ಷ, ಮಾತು.
ಆಲಮ ಆಲಂ ಪ್ರಭು ಮಂತ್ರಿಗಳು ಕಲಬುರಗಿ. ಆಲಂ ಪ್ರಭಾತ್ ಮಾತಾಡಿ.
ಮಾತಾಡ್ತೀನಿ
ಓಕೆ,
ಮಾತಾಡ್ತೀನಿ ಆಮೇಲೆ ಬಂದು ಉತ್ತರ ಕೊಡ್ರಿ.
ಮಾತಾಡಿ ಅವರೇ.
ಇಲ್ಲ, ಮಾತಾಡ್ತೀನಿ, ಆಮೇಲೆ ಉತ್ತರ ಕೊಡ್ಲಿ ಅವರು.
ಇಲ್ಲ.